ಬೆಳಗ್ಗೆ ಬ್ರಷ್ ಮಾಡ್ತಾರೆ, ರಾತ್ರಿ ಕೂಡ ಬ್ರಷ್ ಮಾಡ್ತಿರ್ತಾರೆ. ಸೊ ಆದರೂ ಕೂಡ ಬಾಯಿ ಸ್ಮೆಲ್ಲು ಅಂತ ಹೇಳ್ತಾರೆ. ಅವ್ರು ಕೆಲವು ಸಲ ಅವ್ರಿಗೆ ಗೊತ್ತೇ ಆಗಿರಲ್ಲ, ಎದುರುಗಡೆ ಪ್ಯಾಟಿಗೆ ಮಾತ್ರ ಗೊತ್ತಾಗಿರ್ತಾರೆ ಇವ್ನು ಬಾಯಿ ಸ್ಮೆಲ್ ಬರ್ತಾ ಇದೆ ಅಂತ. ಅವ್ರು ಹೇಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ.
ಅದೇ ಸೋಂಪು ತಿನ್ನೋದು, ಬಬಲ್ ಗಮ್ ತಿನ್ನೋದು ಇದೆಲ್ಲ
ತಾತ್ಕಾಲಿಕ ಆವಾಗ.
ತಾತ್ಕಾಲಿಕ. ಬಟ್ ಮೌತನ್ನ it's a reflex of stomach ಅಂತ ಕರಿತೀವಿ ನಾವು.
ಹ್ಞೂ
ಹೊಟ್ಟೆ ಒಳಗಡೆ ಏನೇನಾಗುತ್ತೆ ಅದು ಬಾಯಲ್ಲಿ ಆಗುತ್ತೆ. ಓಕೆ, ಹೊಟ್ಟೆಯಲ್ಲಿ ಹೀಟ್ ಆಯ್ತು ಅಂದ್ಕೊಳ್ಳಿ, ಬಾಯಿ ಹುಣ್ಣಾಗುತ್ತೆ.
ಓಕೆ. ಹ್ಞೂ ಹ್ಞೂ
ಹೊಟ್ಟೆಯಲ್ಲಿ ನಿಮಗೆ ಡ್ಯಾಂಪ್ ಆಯ್ತು ಅಂದ್ಕೊಳ್ಳಿ, ನಿಮಗೆ ಬಾಯಲ್ಲಿ ನೀರು ಬರುತ್ತೆ.
ಹ್ಞೂ ಹ್ಞೂ
ಸೊ ನಿಮಗೆ ನಾರ್ಮಲಿ BAD ಬ್ರೀತ್ ಆಗ್ತಾಯಿದೆ ಅಂದರೆ ಹೊಟ್ಟೆ ಒಳಗೆ ನೀವು ತಿಂದಿರೋ ಆಹಾರ ಯಾವುದೋ ಒಂದು ಜೀರ್ಣ ಆಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಹಾಲಿರ್ಬೋದು, ಡೇರಿ ಪ್ರಾಡಕ್ಟ್ಸ್ ಇರ್ಬೋದು, ನಾನ್ ವೆಜ್ ಇರ್ಬೋದು, ಓಕೆ, ಮತ್ತು ಯಾವುದೋ ಒಂದು ಹಾರ್ಡ್ ಟು ಡೈಜೆಸ್ಟ್.
ಓಕೆ. ಹಾಂ. ಓಕೆ. ಹಾಂ. ಓಕೆ.
ಓಕೆ, ಒಂದು ಆ ಥರದ ಆಹಾರಗಳನ್ನು ನೀವು ಯಾವ ಫುಡ್ ತಿಂದರೆ BAD ಬ್ರೀತ್ ಬರುತ್ತೋ ಅದನ್ನು ಕಡಿಮೆ ಮಾಡಿ.
ಹಾಂ. ಹ್ಞೂ
ಬಟ್ ಅದನ್ನು ಟೆಂಪ್ರವರಿನೇ, ಎಷ್ಟು ದಿನ ಅಂತ ಅವಾಯ್ಡ್ ಮಾಡೋಕ್ಕಾಗುತ್ತೆ?
ಹ್ಞೂ Correct.
Okay, but you have to strengthen the stomach.
ಹ್ಞೂ ಹ್ಞೂ ಓಕೆ.
Okay, ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಾಕ್ಬಿಟ್ಟು ಅದ್ರ ಸುತ್ತ ಸ್ಕೈ ಬ್ಲೂ ಹಾಕ್ಬೇಕು.
ಹ್ಞೂ ಹ್ಞೂ
ಹಾಕ್ಬಿಟ್ಟು minimum five to six kilometre walk ಮಾಡಬೇಕು.
ಹ್ಞೂ
ಯಾಕಂದರೆ walking strengthens your stomach.
ಹ್ಞೂ ಹ್ಞೂ ಹ್ಞೂ
Walking ಮಾಡಿ ಕಲರ್ ಹಾಕಿ yellow sky blue, within three to four ವೀಕ್ಸಲ್ಲಿ ನಿಮಗೆ BAD ಬ್ರೀತ್ ಕಡಿಮೆ ಆಗುತ್ತೆ.
ಹ್ಞೂ ಕಮ್ಮಿ ಆಗುತ್ತೆ.
ಹೌದು,
ಸೊ ಹಾಗೆ ವೀಕ್ಷಕರದ್ದು ಇನ್ನೊಂದು ಇನ್ನೊಂದಷ್ಟು ಇಂಪಾರ್ಟೆಂಟ್ ಪ್ರಶ್ನೆ ಅಂದರೆ, ಸರ್ ಎರಡು ಎರಡು ಕಾಯಿಲೆಗೆ ಅಥವಾ ಮೂರು ಮೂರು ಕಾಯಿಲೆಗೆ ಒಂದೇ ಸಲ ನಾವು ಬಣ್ಣ ಹಚ್ಕೊಳ್ಬೋದಾ ಅಂತ ಕೇಳ್ತಾರೆ.
ಹಾಕ್ಬೋದು. ಬಟ್ ಈ ರಿಸಲ್ಟ್ ಯಾವುದಕ್ಕೆ ಬಂದಿದೆ ಅಂತ ಗೊತ್ತಾಗಲ್ಲ ನಿಮಗೆ.
ಓಕೆ, ಬೆಟರ್ ಒಂದಕ್ಕೆ.
ಒಂದು ಒಂದಕ್ಕೆ ಒಂದು ವಾರ ಆದರೂ ಪ್ರಾಕ್ಟೀಸ್ ಮಾಡಬೇಕು, ಸೊ that ಇನ್ನು ಇಂಪ್ರೂವ್ಮೆಂಟು ಚೇಂಜಸ್ ಗೊತ್ತಾಗುತ್ತೆ ನಿಮಗೆ.
ಹ್ಞೂ ಎಸ್ ಎಸ್ ವೀಕ್ಷಕರಿಂದ ತುಂಬ ಜನ ಕೇಳ್ತಾ ಇದ್ರಿ, ಒಂದು ಕಾಯಿಲೆಗೆ ಫಸ್ಟ್ ಒಂದು ಪರಿಹಾರ ಮಾಡ್ಕೊಳ್ಳಿ, ಆನಂತರ ಮತ್ತೊಂದು ಕಾಯಿಲೆಗೆ ಮಾಡ್ಕೊಳ್ಳಿ. ಈಗ ಮಂಡಿ ನೋವಿದೆ, ಫಸ್ಟ್ ಮಂಡಿ ನೋವು ಮಾಡ್ಕೊಳ್ಳಿ, ಆಮೇಲಿಂದ BAD ಬ್ರೆತ್ ಇದೆ, ಆಮೇಲೆ BAD ಬ್ರೆತ್ ಮಾಡ್ಕೊಳ್ಳಿ, ಬೇರೆ ಬೇರೆ ಕಾಯಿಲೆಗೆ ಸಬ್ ಸಪ್ರೇಟಾಗಿ ಹಾಕೊಳ್ಳಿ ಅಂತ ಡಾಕ್ಟರ್ ಬಸವರಾಜ್ ಅವರು ಹೇಳ್ತಿರುವಂಥದ್ದು. ಈ ಥರ ನೂರಾರು ಕಾಯಿಲೆಗಳಿಗೆ ಪ್ರೋಟೋಕಾಲ್ಸ್ ಈ ಬಣ್ಣ ಚಿಕಿತ್ಸೆನಲ್ಲಿದೆ. ಆವೃತ್ತಿ ಟು ಹೊಸದಾಗಿ ಬಂದು ಎರಡು ಸಾವಿರದ ಇಪ್ಪತ್ತಾರರಿಂದ ತೆಗೆದುಕೊಳ್ಳಿ, ನಿಮ್ಮ ಮನೆಯಲ್ಲೇ ಒಂದು ಮೆಡಿಕಲ್ ಸ್ಟೋರ್ ಇದ್ದ ಹಾಗೇನೆ.
ಇದು wrightnews.